ಸಿದ್ದಪ್ಪ ಅಂತೇಳಿ ನಮ್ಮ ಮುಂದ್ ಪೂರಾವಿಗೆ ಒಂದು ಒಂದು ತ್ರೀ ವೀಲರ್ ಇದ್ ಕಳಿಸೋದ ಮೋಟರ್ ಸೈಕಲ್ ಒಂದು ವ್ಯಾನ್ ಏನದ ಬೈಕ್ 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 ಲೈಸೆನ್ಸ್ ಮಾಡ್ಕೊಂಡ್ಸಾ ಬೈಸೈಕಲ್ ಅಲ್ಲ ಮೋಟರ್ ಸೈಕಲ್ ಬೇಕು ಒಂದು ಮೋಟರ್ ಸೈಕಲ್ ಬೇಕು ಇವ್ ನಾಳೆ ಇವ್ನ ಹೆಸರ ಒಂದು ಇಪ್ಪತ್ತೈದು ಸಾವಿರ ಚೆಕ್ ಕಳಿಸೋದ್ ಇಂದ ಡೀಟೇಲ್ಸ್ ಕಳಿಸಿ ಇವ್ನ ಹೆಸರಲ್ಲೇ ಒಂದು ಇಪ್ಪತ್ತೈದು ಸಾವಿರ ಚಕ್ ಕಳಿಸಿವ್ ಹೆಸರಲ್ಲಿ ಹ್ಮ್

ಫೋರ್ ಸಿಕ್ಸ್ ಬರಲ್ಲ ಏನಿದ್ರೆ ಫೋನ್ ಮಾಡಿ ರಾತ್ರಿ ನನಗೆ ಸರಿ ನೋಡ್ಕೊಳ್ಳೋಣ